ಹೆಣ್ಣು ತಾಳ್ಮೆಗೆ ಹೆಸರಾಗಿರುವಂತಹ ಜೀವ ಅಂದರೆ ಜಗತ್ತಿನೊಳಗೆ ಹೆಣ್ಣು, ಮತ್ತೊಂದಲ್ಲ. ಕುಸ್ತಿ ಆಡುವುದಕ್ಕೆ ಬಾರದಿರಬಹುದು ಹೆಣ್ಣು ಮಗಳಿಗೆ, ಆದರೆ ಹೆರಿಗೆಯ ನೋವನ್ನು ಸಹನೆ ಮಾಡುವ ಶಕ್ತಿ ಪುರುಷರಿಗೆಲ್ಲ, ಹೆಣ್ಣಿಗಿದೆ. ಮಾತ್ರವಲ್ಲ, ರಾತ್ರಿ ಅಪರಾತ್ರಿ ಮಕ್ಕಳನ್ನು ಸಾಕಿ ಸಲಹಿ ಬೆಳೆಸಿ ಅವರನ್ನು ಅತ್ಯಂತ ಪ್ರೀತಿಯಿಂದ ಕಂಡು ಯಾವ ಏನೂ ಗುಣಗುಟ್ಟದೆ ಬೆಳೆಸುವ ಕೆಲಸವನ್ನೇನು ಮಾಡ್ತಾಳೆ ತಾಯಿ, ಇದು ಲೋಕೋತ್ತರವಾದ ಕೆಲಸ. ಪಾಶ್ಚಾತ್ಯ ದೇಶದಲ್ಲಿ ದಾದಿಗಳನ್ನು ಇಡುವಂಥ, ಮೇಡ್ ಸರ್ವೆಂಟ್ಗಳನ್ನು ಇಟ್ಟು ಮಕ್ಕಳನ್ನು ಬೆಳೆಸುವುದು ಇದು ಪಾಶ್ಚಾತ್ಯರ ಸಂಸ್ಕೃತಿ. ನಮ್ಮ ಸಂಸ್ಕೃತಿ ಹಾಗಲ್ಲ. ನಮ್ಮ ಸಂಸ್ಕೃತಿಯಲ್ಲಿದ್ದದ್ದು ತಾಯಿನೇ, ಇದುವೇ ತಾಯ್ತನ, ಹಡೆದ ಮಾತ್ರಕ್ಕೆ ಬೆಳೆಸುವುದು ಇದು ಪಾಶ್ಚಾತ್ಯರ ಸಂಸ್ಕೃತಿ. ನಮ್ಮ ಸಂಸ್ಕೃತಿ ಹಾಗಲ್ಲ. ನಮ್ಮ ಸಂಸ್ಕೃತಿಯಲ್ಲಿದ್ದದ್ದು ತಾಯಿನೇ, ಇದುವೇ ತಾಯ್ತನ, ಹಡೆದ ಮಾತ್ರಕ್ಕೆ ತಾಯಿ ಅಲ್ಲ. ಹಡೆದದ್ದು ಒಂದಾದರೆ 9 ತಿಂಗಳು, ಒಂದಾದರೆ 9 ವರ್ಷದವರೆಗೆ ಆ ಮಗುವನ್ನು ಬೆಳೆಸುವ, ಅವನಿಗೆ ಸಂಸ್ಕಾರವನ್ನು ಕೊಡುವ, ಅವನಿಂದಾಗುವಂತಹ ಎಲ್ಲ ಕಷ್ಟವನ್ನು ಅನುಭವಿಸುವುದಕ್ಕೆ ಸಿದ್ಧವಾಗುವ ಏನೊಂದು ಸಹನೆ ಇದೆ, ತಾಳ್ಮೆ ಇದೆ, ಆ ಸಹನೆ.